Hi guys, welcome to Tech Acharya. ನಿಮಗೆಲ್ಲ ತಿಳಿದಿರೋ ಹಾಗೆ ಜುಲೈನಲ್ಲಿ ಲಾಂಚ್ ಆದಂತಹ ಉತ್ತಮ ಸ್ಮಾರ್ಟ್ಫೋನ್ಗಳ ಬಗ್ಗೆ ಇದೇ ನಮ್ಮ ಟೆಕ್ ಆಚಾರ್ಯ ಚಾನಲ್ನಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ. ಈಗ ಮುಂದಿನ ತಿಂಗಳು ಅಂದರೆ ಆಗಸ್ಟ್ನಲ್ಲಿ ಲಾಂಚ್ ಆಗ್ತಾ ಇರುವಂತಹ ಉತ್ತಮವಾದ ಮೊಬೈಲ್ಗಳ ಬಗ್ಗೆ ತಿಳಿಸ್ಕೊಡೋಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. Once again welcome to Tech Acharya. ನಾನು ನಿಮ್ಮ ಆರ್ ಕೆ ಹೆಗಡೆ. ಆಗಸ್ಟ್ ತಿಂಗಳಿನಲ್ಲಿ ಲಾಂಚ್ ಆಗ್ತಾ ಇರುವಂಥ ಪ್ರೀಮಿಯಂ ಫೋನ್ಗಳಲ್ಲಿ ಮೊದಲನೇ ಫೋನ್ ಬಂದು ಗೂಗಲ್ ಅವರ ಪಿಕ್ಸೆಲ್ ಸೀರೀಸು. ಇವರು ಹರಿಬಿಟ್ಟಿರುವ ಟೀಸರ್ ಮುಖಾಂತರ ಗೊತ್ತಾಗ್ತಾ ಇದೆ, ಇವರು ಫೋಲ್ಡ್ ಫೋನ್ ಸೆಗ್ಮೆಂಟ್ಗೆ ಎ ಐ ಇಂಟಿಗ್ರೇಷನ್ ಮೂಲಕ ಅವರು ಕೂಡ ಫೋಲ್ಡ್ ಫೋನ್ ಸೆಗ್ಮೆಂಟ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ. ನಿಮಗೆ ನೈನ್ ಸೀರೀಸ್ನಲ್ಲಿ ಎಕ್ಸ್ಪೆಕ್ಟೆಡ್ ಸ್ಪೆಕ್ಸ್ ಅಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಟೆನ್ಸರ್ ಜಿ ಫೋರ್ ಚಿಪ್ಸೆಟ್ ಇರೋದು, L P D D R five five X RAM plus U F S four point zero ಸಿಗ್ತಾ ಇದೆ. ಇನ್ನು ಡಿಸ್ಪ್ಲೇ ನೋಡೋಕ್ಕೋಯ್ತು ಅಂತ ಹೇಳಿದ್ರೆ, ಸಿಕ್ಸ್ ಪಾಯಿಂಟ್ ಒನ್ ಇಂಚಿನ Q H D plus A M O L D display one twenty hertz refresh ರೇಟ್ನೊಂದಿಗೆ ಬರ್ತಾ ಇದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂತ ಅಂದಾಗ ಇಲ್ಲಿ fifty M P plus forty eight M P plus forty eight M P triple camera ಸೆಟಪ್ನ ನೀವು ನೈನ್ ಪ್ರೋ ಸೀರೀಸ್ನಲ್ಲಿ ನೋಡ್ಬೋದಾಗಿದೆ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಹೇಳಿದಾಗ ಟೆನ್ ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಕೊಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂದಾಗ ಇವರು five thousand one hundred M A H ಬ್ಯಾಟ್ರಿನ thirty three watt fast ಚಾರ್ಜಿಂಗ್ನೊಂದಿಗೆ ಕೊಡ್ತಾ ಇದ್ರು. ಇನ್ನು ಓ ಎಸ್ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ Android fifteen out of the box ಇದು ಬರುತ್ತೆ ಅಂತ ಗೊತ್ತಾಗ್ತಾ ಇದೆ ವಿತ್ ಎ ಐ ಇಂಟಿಗ್ರೇಷನು. ಈ ಒಂದು ಫೋನ್ನ ಪ್ರೈಸ್ ಬಂದು ನಿಮಗೆ ಹತ್ತತ್ರ ತೊಂಬತ್ತು ಸಾವಿರ ರೇಂಜ್ನಲ್ಲಿ ಗೂಗಲ್ ಪಿಕ್ಸೆಲ್ನ ನೈನ್ ಸೀರೀಸು ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮುಂದಿನ ಪ್ರೀಮಿಯಂ ಫೋನ್ ಸೆಗ್ಮೆಂಟ್ಗೆ ಹೋಗೋದಾದರೆ, ಸ್ಯಾಮ್ಸಂಗ್ ರವರ S twenty four F E ಕೂಡ ಇದೇ ತಿಂಗಳ ಆಗಸ್ಟ್ನಲ್ಲಿ ರಿಲೀಸ್ ಆಗುವ ಚಾನ್ಸಸ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರ ಸ್ಪೆಕ್ಸ್ ಹೇಗಿದೆ ಅಂತ ಹೇಳಿದ್ರೆ, ಇದರಲ್ಲಿ Exynos twenty four hundred processor ಇರ್ತಾ ಇದೆ. ಜೊತೆಗೆ ನಿಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಇಂಚಿನ full H D plus super A M O L E D display with one twenty hertz refresh ರೇಟ್ನೊಂದಿಗೆ ಬರ್ತಾ ಇದೆ. ಇಲ್ಲಿ ನಿಮಗೆ ಟ್ರಿಪಲ್ ಲೇಯರ್ ಕ್ಯಾಮ್ರಾ ಸೆಟಪ್, ಇವರು ಯೂನಿಕ್ ಕ್ಯಾಮ್ರಾ ಸೆಟಪ್ನಲ್ಲಿ fifty M P plus twelve M P plus eight M ಪಿಯ ಕ್ಯಾಮ್ರಾ ಸೆಟಪ್ ನೋಡೋಕೆ ಸಿಗುತ್ತೆ. ಇನ್ನು ಫ್ರಂಟ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಟ್ವೆಲ್ ಎಂ ಪಿಯ ಕ್ಯಾಮ್ರಾನ ನೀವು ನೋಡ್ಬೋದಾಗಿದೆ. ಇನ್ನು ಬ್ಯಾಟ್ರಿ ವಿಚಾರ ಬಂತು ಅಂತ ಹೇಳಿದಾಗ four thousand M A H four thousand five hundred M A ಎಚ್ನ twenty five watt fast charging ಜೊತೆಗೆ ಇವರು ಕೊಡ್ತಾ ಇದ್ದಾರೆ. ಇನ್ನು ಓ ಎಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದು Android fifteen out of the box ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ I P sixty eight rating ಕೂಡ ಇದರಲ್ಲಿ ಇರ್ತಾ ಇದೆ. ಆ್ಯಸ್ ಯೂಸ್ವಲಿ ಸ್ಯಾಮ್ಸಂಗಲ್ಲಿ ಆಲ್ರೆಡಿ ಎಸ್ ಟ್ವೆಂಟಿ ತ್ರೀ ಎಫ್ ಇನಲ್ಲಿ ನೀವು ಎ ಐ ಇಂಟಿಗ್ರೇಷನ್ನ ನೋಡಿದ್ರಿ. ಇನ್ನು ಎಸ್ ಟ್ವೆಂಟಿ ಫೋರಲ್ಲೂ ಕೂಡ ನಿಮಗೆ ಎ ಐ ಇಂಟಿಗ್ರೇಷನು ಸಿಗ್ತಾ ಇದೆ. ಈ ಒಂದು ಫೋನ್ನ ಪ್ರೈಸ್ಗೆ ಬಂತು ಅಂತ ಹೇಳಿದ್ರೆ ಇದು ಅರೌಂಡ್ ಒಂದು fifty nine thousand nine hundred ninety nine ಅಂದರೆ ಅರೌಂಡ್ ಸಿಕ್ಸ್ಟಿ ತೌಸಂಡ್ಗೆ ಇದು ಲಾಂಚ್ ಆಗ್ಬೋದು ಅನ್ನೋ ಸ್ಪೆಸಿಫಿಕೇಷನ್ಸು ಲೀಕ್ಸ್ ಪ್ರಕಾರ ಗೊತ್ತಾಗ್ತಾ ಇದೆ. ಇನ್ನು ಇದೇ ಪ್ರೀಮಿಯಂ ಸೆಗ್ಮೆಂಟ್ನಲ್ಲಿ ನೋಡಬಹುದಾದಂಥ ಮುಂದಿನ ಫೋನ್ ಅಂತ ಹೇಳಿದ್ರೆ ವಿವೋರವರ ವಿ ಫಾರ್ಟಿ ಮತ್ತು ವಿ ಫಾರ್ಟಿ ಪ್ರೋನ ನೀವು ನೋಡ್ಬೋದಾಗಿದೆ. ಈಗ ನಾನು ಹೇಳ್ತಾ ಇರುವಂಥ ಸ್ಪೆಕ್ಸ್ ಬಂದು ನಿಮಗೆ ವಿವೋ ವಿ ಫಾರ್ಟಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಒಂದು ಫೋನ್ನ ಸ್ಪೆಕ್ಸ್ ಬಗ್ಗೆ ನೋಡೋದಾಯಿತು ಅಂತ ಹೇಳಿದ್ರೆ ನಿಮಗೆ Snapdragon seven gen plus three processor ಜೊತೆಗೆ ಇದು ಬರ್ತಾ ಇದ್ರೆ L P D D R four X RAM U F S two point two storage ಜೊತೆಗೆ ಇದು ಬರ್ತಾ ಇದೆ. ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಏಯ್ಟ್ ಇಂಚಿನ curved A M O L E D display with one twenty hertz refresh ರೇಟ್ನೊಂದಿಗೆ ಬರ್ತಾ ಇದೆ. ಟೂ ಕ್ಯಾಮ್ರಾ ಸಿಗ್ತಾ ಇದ್ದು, ಒಂದು ಫಿಫ್ಟಿ ಎಂ ಪಿಯ ಅಲ್ಟ್ರಾ ವೈಡ್ ಮತ್ತು ಒಂದು ಫಿಫ್ಟಿ ಎಂ ಪಿಯ ಮೇನ್ ಸೆನ್ಸರ್ನ ನೀವು ನೋಡ್ಬೋದಾಗಿದೆ. ಎಲ್ಲ ಸೆನ್ಸರ್ನಲ್ಲಿ ಇವರು ಸೋನಿ I M X sensors ಮತ್ತು ಜೀಸ್ನ ಇಂಟಿಗ್ರೇಟ್ ಮಾಡಿ ಕ್ಯಾಮ್ರಾನ ಪ್ರೊವೈಡ್ ಮಾಡಿದರೆ ಒಂದು ಉತ್ತಮವಾದ ಕ್ಯಾಮ್ರಾ ಕ್ಲಾರಿಟಿ ಇರುವಂಥ ಫೋನ್ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದರ ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ ನಿಮಗೆ five thousand five hundred M ಎಚ್ನ battery ಸಿಗ್ತಾ ಇದ್ದು, ಇದು ನಿಮಗೆ ಏಯ್ಟಿ what charger ಜೊತೆಗೆ ಬರ್ತಾ ಇದೆ. ಜೊತೆಗೆ ಇದು five thousand five hundred M H battery ಇದ್ದರೂ ಕೂಡ ಸ್ಲಿಮ್ ಆಗಿರಲಿದೆ ಅಂತದ್ದು ಅನ್ನೋದನ್ನು ಇವರು ತಿಳಿಸ್ತಾ ಇದ್ದಾರೆ. ವಿವೋ ವಿ ಫಾರ್ಟಿ ಪ್ರೋನಲ್ಲಿ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಬದಲಾಗಿ ಡೈಮೆನ್ಸಿಟಿ ಏಯ್ಟಿ ತ್ರೀ ಹಂಡ್ರೆಡ್ನ ಇವರು ನೀಡ್ತಾ ಇದ್ದಾರೆ. ಜೊತೆಗೆ ಫಿಫ್ಟಿ ಎಂ ಪಿಯ ಅಡಿಷನಲ್ ಒಂದು ಟೆಲಿಫೋಟೋ ಲೆನ್ಸ್ನ ಇವರು ನಿಮಗೆ ಆ್ಯಡ್ ಮಾಡ್ತಾ ಇದ್ದಾರೆ. ಇನ್ನು ಫ್ರಂಟ್ನಲ್ಲಿ ಅದೇ ಫಿಫ್ಟಿ ಎಂ ಪಿಯ ಲೆನ್ಸ್ ಇದೆ. ಒಟ್ಟು ವಿವೋ ವಿ ಫಾರ್ಟಿ ಪ್ರೋನಲ್ಲಿ ನಿಮಗೆ ನಾಲ್ಕು ಐವತ್ತು ಎಂ ಪಿಯ ಕ್ಯಾಮ್ರಾ ಸಿಗ್ತಾ ಇದೆ. ಎಲ್ಲ Sony I M X sensor ಜೊತೆಗೆ ಜೀಸ್ ಕೊಲಾಬರೇಷನಲ್ಲಿ ಆಗಿರುವಂಥ ಲೆನ್ಸಸ್ನ ಇವರು ಯೂಸ್ ಮಾಡಿದ್ದಾರೆ. ಆಂಡ್ರಾಯ್ಡ್ ಫೋರ್ಟೀನ್ ಒಂದಿಗೆ ಬರ್ತಾ ಇದೆ. ಇದೇ ತಿಂಗಳ ಆಗಸ್ಟ್ ಏಳನೇ ತಾರೀಕಲ್ಲಿ ಈ ಫೋನು ರಿವೀಲ್ ಆಗ್ತಾ ಇದೆ. ಈ ಒಂದು ಫೋನ್ನ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಅರೌಂಡ್ ಒಂದು ಫಾರ್ಟಿ ತೌಸಂಡ್ ರೇಂಜ್ನಲ್ಲಿ ಲಾಂಚ್ ಆಗ್ಬೋದು ಅನ್ನೋದು ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ನು ಮುಂದಿನ ಫೋನ್ ಬಗ್ಗೆ ನೋಡೋದಾಯಿತು ಅಂತ ಹೇಳಿದ್ರೆ ಮೋಟೋರವರ ಮೋಟೋ ಎಡ್ಜ್ ಫಿಫ್ಟಿ ಇದೇ ತಿಂಗಳ ಆಗಸ್ಟ್ ಒಂದನೇ ತಾರೀಕು ಲಾಂಚ್ ಆಗ್ತಾ ಇದೆ. ಈ ಒಂದು ಫೋನ್ನ ಸ್ಪೆಸಿಫಿಕೇಷನ್ ನೋಡೋದಾಯಿತು ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ Snapdragon seven gen one processor ಸಿಗ್ತಾ ಇದ್ದು U F S two point zero storage ಸಿಗ್ತಾ ಇದೆ. ನಿಮಗೆ ಡಿಸ್ಪ್ಲೇ ಬಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಿನ P O L E display ಸಿಗ್ತಾ ಇದ್ದು ಕರ್ವ್ಡ್ ಡಿಸ್ಪ್ಲೇ ಇದಾಗಿರಲಿದೆ. ಇದರಲ್ಲಿ one twenty hertz touch sampling rate ಜೊತೆಗೆ ಇದು ನಿಮಗೆ ಸಿಗ್ತಾ ಇದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ ಫಿಫ್ಟಿ ಎಂ ಪಿಯ ಓ ಎಸ್ ಕ್ಯಾಮ್ರಾ ಜೊತೆಗೆ thirteen M P ultra wide plus ten M ಪಿಯ ಟೆಲಿಫೋಟೋ ಲೆನ್ಸ್ನ ಇಲ್ಲಿ ಇವರು ಯೂಸ್ ಮಾಡಿದ್ದಾರೆ. ಇದರಲ್ಲಿ ನೀವು ಅಪ್ ಟು ತ್ರೀ ಎಕ್ಸ್ವರೆಗೂ ಆಪ್ಟಿಕಲ್ ಜೂಮ್ನ ಮಾಡ್ಬೋದಾಗಿದೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ ಇದರಲ್ಲಿ ನಿಮಗೆ ಫೈವ್ ತೌಸಂಡ್ ಎಮ್ ಎ ಎಚ್ನ ಬ್ಯಾಟ್ರಿ ಪ್ರೊವೈಡ್ ಮಾಡಿದ್ದು ಸಿಕ್ಸ್ಟಿ ಏಯ್ಟ್ ಫಾಸ್ಟ್ ವಾರ್ ಫಾಸ್ಟ್ ಚಾರ್ಜಿಂಗ್ಗೆ ಇದು ಸಪೋರ್ಟ್ ಮಾಡುತ್ತೆ. ಅಲ್ಲದೆ ಹದಿನೈದು ನಿಮಿಷಗಳಲ್ಲಿ ಕಂಪ್ಲೀಟ್ ಚಾರ್ಜ್ ಆಗಲಿದೆ ಅನ್ನೋದನ್ನು ಇವರು ತಿಳಿಸ್ತಾ ಇದ್ದಾರೆ. ಇನ್ನು ಓ ಎಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಈ ಒಂದು ಫೋನ್ ಬಂದು ನಿಮಗೆ Android fourteen out of the box ಬರ್ತಾ ಇದ್ದು ಮೂರು ವರ್ಷಗಳ ಸಾಫ್ಟ್ವೇರ್ ಅಪ್ಗ್ರೇಡ್ನ ಇವರು ಪ್ರಾಮಿಸ್ ಮಾಡ್ತಾ ಇದ್ದಾರೆ. ಜೊತೆಗೆ I P sixty eight rating ಕೂಡ ಇದರಲ್ಲಿ ಇದೆ. ಈ ಒಂದು ಫೋನ್ ಬಂದು ಹತ್ತತ್ರ ನಿಮಗೆ ಒಂದು ಮೂವತ್ತು ಸಾವಿರ ರೇಂಜ್ನಲ್ಲಿ ಲಾಂಚ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ನ ಮಾಡಲಾಗ್ತಾ ಇದೆ. ಇನ್ನು ಮೋಟೋದವ್ರದ್ದೇ ಮತ್ತೊಂದು ಫೋನು ಮೋಟೋ ಎಡ್ಜ್ ಫಿಫ್ಟಿ ನಿಯೋ ಕೂಡ ಇದೇ ತಿಂಗಳ ಆಗಸ್ಟ್ ಮಿಡ್ನಲ್ಲಿ ಬರಲಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಈ ಒಂದು ಫೋನ್ನ ಸ್ಪೆಸಿಫಿಕೇಶನ್ ಬಗ್ಗೆ ನಾವು ನೋಡೋದಾಯಿತು ಅಂತ ಹೇಳಿದ್ರೆ ಈ ಒಂದು ಫೋನ್ನಲ್ಲಿ ನಿಮಗೆ MediaTek Dimensity seven three hundred processor ಸಿಗ್ತಾ ಇದ್ದು ಏಯ್ಟ್ ಜಿ ಬಿ ಸ್ಟೋರೇಜ್ ಜೊತೆಗೆ up to two fifty six G B storage ಸಿಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬಂದಾಗ ಸಿಕ್ಸ್ ಪಾಯಿಂಟ್ ಫೋರ್ ಇಂಚ್ನ full H D plus flat P O L E D display ಸಿಗ್ತಾ ಇದೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶಿಂಗ್ ರೇಟ್ನ ಹೊಂದಿದೆ. ಇನ್ನು ಕ್ಯಾಮ್ರಾ ಅಂತ ಅಂದಾಗ ಇದರಲ್ಲೂ ಕೂಡ ಇವರು fifty M P O I S camera plus thirteen M P ultra wide plus ten M P telephoto ಲೆನ್ಸ್ನ retain ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಫ್ರಂಟ್ ವಿಚಾರಕ್ಕೆ ಬಂದಾಗ ತರ್ಟಿ ಟು ಎಂ ಪಿಯ ಸೆಲ್ಫಿ ಕ್ಯಾಮ್ರಾನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಮುನ್ನೂರ ಹತ್ತು ಎಮ್ ಎ ಎಚ್ ಬ್ಯಾಟ್ರಿನ ಇವರು ಕೊಡ್ತಾ ಇದ್ದು ತರ್ಟಿ ತ್ರೀ what fast ಚಾರ್ಜಿಂಗಿಗೆ support ಮಾಡುತ್ತೆ ಅಂತ ಹೇಳಿದ್ರೆ. ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಮುನ್ನೂರು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಕಡಿಮೆ ಅಂತಲೇ ಹೇಳ್ಬೋದು. ಅರೌಂಡ್ ಒಂದು ಫೈವ್ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿನ ಇವಾಗ ಕೊಡೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ ಪರ್ಸ್ನಲಿ. ಯಾಕೆ ಅಂತ ಹೇಳಿದ್ರೆ ಫೈವ್ ಜಿ ಇಂಟಿಗ್ರೇಷನ್ ಆದಮೇಲೆ, ಎಲ್ಲ ಕಡೆ ಫೈವ್ ಜಿ ನೆಟ್ವರ್ಕ್ ಆದಮೇಲೆ ಬ್ಯಾಟ್ರಿನ ತುಂಬ ಕನ್ಸ್ಯೂಮ್ ಮಾಡ್ತಾ ಇರೋದ್ರಿಂದ minimum five thousand M H ಬ್ಯಾಟ್ರಿನ ಕೊಡುವಂಥದ್ದು ಒಂದು ಉತ್ತಮವಾದ ಆಪ್ಷನ್ ಆಗಲಿದೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಇನ್ನು ಈ ಈ ಒಂದು ಫೋನ್ನ ಓ ಎಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ Android fourteen out of the box ಬರ್ತಾ ಇದ್ದು, ಇದು I P sixty eight rating ಜೊತೆಗೆ ಬರ್ತಾ ಇದೆ. ಈ ಒಂದು ಫೋನ್ನ ರೇಟ್ ಬಂದು ನಿಮಗೆ ಇಪ್ಪತ್ತು ಸಾವಿರದ ಒಳಗಡೆ ಇದು ಲಾಂಚ್ ಆಗ್ಬೋದು ಅನ್ನೋದನ್ನು ಇವರು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಿನ ಪ್ರೀಮಿಯಂ ಫೋನ್ನ ನೋಡೋದಾಯಿತು ಅಂತ ಹೇಳಿದ್ರೆ ಆನರ್ ಅವರ ಮ್ಯಾಜಿಕ್ ಸಿಕ್ಸ್ ಪ್ರೋ ಇದೇ ತಿಂಗಳ ಹದಿನೈದನೇ ತಾರೀಕು ಅಮೆಜಾನ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಒಂದು ಫೋನ್ನ ಸ್ಪೆಸಿಫಿಕೇಷನ್ ನೋಡೋದಾಯಿತು ಅಂತ ಹೇಳಿದ್ರೆ ಈ ಒಂದು ಫೋನ್ ಬಂದು Snapdragon eight Gen three processor ಜೊತೆಗೆ ಬರ್ತಾ ಇದ್ದು, ಇದರ ಇದರ ಡಿಸ್ಪ್ಲೇ ಬಂದು ನಿಮಗೆ ಸಿಕ್ಸ್ ಪಾಯಿಂಟ್ ಏಯ್ಟ್ ಇಂಚ್ನ L T P O O L D ಡಿಸ್ಪ್ಲೇನ ಇದು ಹೊಂದಿದೆ. ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶಿಂಗ್ ರೇಟ್ ಜೊತೆಗೆ ಇದು ಬರ್ತಾ ಇದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂತು ಅಂದಾಗ ರೇರ್ನಲ್ಲಿ ನಿಮಗೆ ಫಿಫ್ಟಿ ಎಂ ಪಿಯ ಮೈನ್ ಸೆನ್ಸರ್, ಫಿಫ್ಟಿ ಎಂ ಪಿಯ ಅಲ್ಟ್ರಾ ವೈಡ್ ಸೆನ್ಸರ್ ಮತ್ತು ಒನ್ ಏಯ್ಟಿ ಎಂ ಪಿಯ ಟೆಲಿಫೋಟೋ ಲೆನ್ಸ್ನ ಇವರು ಯೂಸ್ ಮಾಡಿದ್ರು. ಇನ್ನು ಫ್ರಂಟ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಅಗೇನ್ ಫಿಫ್ಟಿ ಎಂ ಪಿಯ ಕ್ಯಾಮ್ರಾನ ಇವರು ಯೂಸ್ ಮಾಡಿದ್ದಾರೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ five thousand six hundred M H ಬ್ಯಾಟ್ರಿನ ಇವರು ಪ್ರೊವೈಡ್ ಮಾಡಿದ್ದಾರೆ. ಅಪ್ ಟು ಇದರಲ್ಲಿ ಏಯ್ಟಿ what fast charging ಜೊತೆಗೆ ಬರ್ತಾ ಇದ್ದು ಸಿಕ್ಸ್ಟಿ ಸಿಕ್ಸ್ what wireless ಚಾರ್ಜಿಂಗ್ನ ಸಹ ಇದು ಸಪೋರ್ಟ್ ಮಾಡ್ತಾ ಇದೆ. ಇನ್ನು ಓ ಎಸ್ ಮತ್ತು ಬಿಲ್ಡ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದು ಮ್ಯಾಜಿಕ್ ಓ ಎಸ್ ಏಯ್ಟ್ನಲ್ಲಿ ರನ್ ಆಗ್ತಾ ಇದ್ದು, ಇದು A I empowered O S ಆಗಿರಲಿದೆ ಮತ್ತು ಇದು I P sixty eight rating ಜೊತೆಗೆ ಇದು ಬರ್ತಾ ಇದೆ. ಈ ಒಂದು ಫೋನ್ನ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಸಾಧಾರಣವಾಗಿ ಹಾನರ್ ಅವರ ಫೋನ್ಗಳು ಸ್ವಲ್ಪ ಹೈಯರ್ ಎಂಡ್ ರೇಂಜ್ನಲ್ಲೇ ಇರ್ತದೆ. ಜೊತೆಗೆ ಇದು ಪ್ರೀಮಿಯಂ ಫೋನ್ ಕೂಡ ಆಗಿರೋದ್ರಿಂದ ಈ ಒಂದು ಫೋನ್ನ ಪ್ರೈಸ್ ಬಂದು ಅರೌಂಡ್ ಒಂದು ಏಯ್ಟಿ ತೌಸಂಡ್ ಒಳಗಡೆ ಇದು ಲಾಂಚ್ ಆಗ್ಬೋದು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮುಂದಿನ ಪ್ರೀಮಿಯಂ ಫೋನ್ನ ನೋಡೋದಾಯಿತು ಅಂತ ಹೇಳಿದ್ರೆ ಐಕ್ಯೂರವರ ಜೆಡ್ ನೈನ್ ಎಸ್ ಸೀರೀಸು ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಲಾಂಚ್ ಆಗ್ತಾ ಇದೆ. ಇದರಲ್ಲಿ ಎರಡು ಫೋನ್ ವೇರಿಯಂಟ್ನ ಇವರು ಲಾಂಚ್ ಮಾಡ್ತಾ ಇದ್ದು ಜೆಡ್ ನೈನ್ ಎಸ್ ಮತ್ತು ಜೆಡ್ ನೈನ್ ಎಸ್ ಪ್ರೋ ಎರಡು ಫೋನ್ಗಳನ್ನ ಲಾಂಚ್ ಮಾಡ್ತಾ ಇದ್ದು, ಇದರಲ್ಲಿ ಜೆಡ್ ನೈನ್ ಎಸ್ ಪ್ರೋನ ಸ್ಪೆಸಿಫಿಕೇಷನ್ನ ನೋಡೋದಾಯಿತು ಅಂತ ಹೇಳಿದ್ರೆ ಈ ಒಂದು ಫೋನ್ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಜೆನ್ ತ್ರೀ ಪ್ರೊಸೆಸರ್ಗೆ ಬರ್ತಾ ಇದ್ದು L P D D R four X RAM ಮತ್ತು U F U F S two point two storage ಜೊತೆಗೆ ಇದು ಬರ್ತಾ ಇದೆ. ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಏಯ್ಟ್ ಇಂಚಿನ curved A M O L E D display ಸಿಗ್ತಾ ಇದ್ದು ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶಿಂಗ್ ರೇಟ್ನ ಇದು ಹೊಂದಿದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂದಾಗ ಫಿಫ್ಟಿ ಎಂ ಪಿಯ ಸೋನಿ ಎಲ್ ವೈ ಟಿ ಸೆನ್ಸರ್ನ ಇದು ಹೊಂದಿದ್ದು, eight M P ultra wide ಸೆನ್ಸರ್ನ ಕೂಡ ಇದು ಹೊಂದಿರಲಿದೆ. ಇನ್ನು ಫ್ರಂಟ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಸಿಕ್ಸ್ಟೀನ್ ಎಂ ಪಿಯ ಕ್ಯಾಮ್ರಾನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ five thousand five hundred M ಎಚ್ನ ಬ್ಯಾಟ್ರಿನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಈ ಒಂದು ಫೋನ್ನ ಪ್ರೈಸ್ ಬಂತು ಅಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇದು ಲಾಂಚ್ ಆಗ್ಬೋದು ಅನ್ನೋದನ್ನು ಇವರು ತಿಳಿಸ್ತಾ ಇದ್ದಾರೆ. ಇನ್ನು ಇದೇ ಜೆಡ್ ನೈನ್ ಸರಣಿಯ ಮತ್ತೊಂದು ಫೋನ್ ಬಂದು ಜೆಡ್ ನೈನ್ ಎಸ್ ಸ್ಪೆಸಿಫಿಕೇಷನ್ನ ನೋಡೋದಾಯಿತು ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ MediaTek Dimensity seventy three hundred ಪ್ರೊಸೆಸರ್ನ use ಮಾಡ್ತಾ ಇದ್ದು, ಈ ಒಂದು ಫೋನ್ ಬಂದು ನಿಮಗೆ ಅರೌಂಡ್ ಹತ್ತೊಂಬತ್ತು ಸಾವಿರ ರೂಪಾಯಿಗಳ ರೇಂಜ್ನಲ್ಲಿ ಲಾಂಚ್ ಆಗ್ಬೋದು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಿನ ಫೋನ್ ನೋಡೋದಾಯಿತು ಅಂತ ಹೇಳಿದ್ರೆ ಪೋಕೋರವರ M six plus five G ಇದೇ ತಿಂಗಳ ಐದನೇ ತಾರೀಕು ಫ್ಲಿಪ್ ಫ್ಲಿಪ್ಕಾರ್ಟ್ನಲ್ಲಿ ಸೇಲ್ಗೆ ಬರ್ತಾ ಇದೆ. ಇನ್ನು ಈ ಒಂದು ಫೋನ್ನ ಸ್ಪೆಸಿಫಿಕೇಷನ್ನ ನೋಡೋದಾಯಿತು ಅಂತ ಹೇಳಿದ್ರೆ Snapdragon four Gen two accelerated edition processor ಸಿಗ್ತಾ ಇದ್ದು, ಸಿಕ್ಸ್ ಪಾಯಿಂಟ್ ಸೆವೆನ್ ನೈನ್ ಇಂಚ್ನ full H D plus I P S L C D display ಸಿಗ್ತಾ ಇದೆ. ಜೊತೆಗೆ ಇದು ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶಿಂಗ್ ರೇಟ್ನ ಹೊಂದಿದೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂತು ಅಂತ ಹೇಳಿದಾಗ ಇದರಲ್ಲಿ ಒನ್ not eight M ಪಿಯ ಕ್ಯಾಮ್ರಾ ಜೊತೆಗೆ ಎರಡು ಎಂ ಪಿಯ ಮ್ಯಾಕ್ರೋ ಸೆನ್ಸರ್ನ ಕೂಡ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಹದಿಮೂರು ಎಂ ಪಿಯ ಕ್ಯಾಮ್ರಾನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ five zero three zero M H ಬ್ಯಾಟ್ರಿನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಓ ಎಸ್ ಆ್ಯಂಡ್ ಬಿಲ್ಡ್ ವಿಚಾರಕ್ಕೆ ಬಂದಾಗ Hyper O S Android fourteen out of the box ಬರ್ತಾ ಇದೆ. ಇವರು ಎರಡು ವರ್ಷಗಳ ಕಾಲ ಮೇಜರ್ ಅಪ್ಡೇಟ್ ಮತ್ತು ನಾಲ್ಕು ವರ್ಷಗಳ ಕಾಲ ಸೆಕ್ಯೂರಿಟಿ ಅಪ್ಡೇಟ್ನ ಇವರು ಪ್ರಾಮಿಸ್ ಮಾಡಿದ್ದಾರೆ. ಇನ್ನು ಈ ಒಂದು ಫೋನ್ನ ಪ್ರೈಸ್ಗೆ ಬಂತು ಅಂತ ಹೇಳಿದ್ರೆ ಇದು ಒಂದು ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಲಾಂಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಬ್ಯಾಂಕ್ ಆಫರ್ಸ್ಗಳನ್ನ ನೀವು ಯೂಸ್ ಮಾಡಿಕೊಂಡಾಗ ಇದು ನಿಮಗೆ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವರು ತಿಳಿಸ್ತಾ ಇದ್ದಾರೆ. ಸೊ ಗೈಸ್, ಇದಾಗಿತ್ತು ಆಗಸ್ಟ್ನಲ್ಲಿ ಲಾಂಚ್ ಆಗ್ತಾ ಇರುವಂಥ ಸ್ಮಾರ್ಟ್ಫೋನ್ಗಳ ಲಿಸ್ಟು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಮುಂದಿನ ವೀಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ನಾನು ನಿಮ್ಮ ಟೆಕ್ಕಾಚಾರ್ಯ ಆರ್ ಕೆ ಹೆಗ್ಡೆ.